ಅಂತ ಪರಿಸ್ಥಿತಿ ಆ ನೇಕಾರರದಿದೆ ಅಧ್ಯಕ್ಷ. ದಯವಿಟ್ಟು ನೀವು ದೊಡ್ಡ ಮನಸ್ಸು ಮಾಡಿ ಅದನ್ನು ಕೂಡ ಆ ಹೊರೆನೂ ನೀವು ತಗೊಂಡು ಸರ್ಕಾರ ಅದನ್ನ ಮನ್ನಾ ಮಾಡಿದ್ರೆ ನಮ್ಮ ರಾಜ್ಯದ ಎಲ್ಲಾ ನೇಕಾರರು ಕೂಡ ನಿಮಗೆ ಅಭಿನಂದನೆ ಸಲ್ಲಿಸ್ತಾರೆ. ಸಿದ್ದು ಅನ್ನೋರ್ಗೂ ಈ ಪ್ರಾಬ್ಲಮ್ ಗೊತ್ತು. ಹಾಗಾಗಿ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಕೇಳ್ಕೊತೇವೆ.
ಜಗಳಕ್ಕೆ ನಿಂತು ಬಿಡ್ತಾರೆ, ಹಂಗಾಗೋದಿಲ್ಲ ಅದು.
ಅಲ್ಲ, ಮೊನ್ನೆ ಒಂದು
ಇಲ್ಲ ಇಲ್ಲ, ಸ್ವಲ್ಪ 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 ನೀವು ಕುತ್ಕೊಳ್ಳಿ ಸರ್, ತಮ್ದಲ್ಲ ಅವ್ರದ್ದೇ ಇದೆ, ನಿಮ್ ನಿಮ್ಮದು ಇದು ಇದೆ ಅನ್ನೋದು ನನ್ಗೆ ಗೊತ್ತಿದೆ. ನಾನೇನು ಹೇಳ್ತಾ ಇದ್ದೀನಿ, ಯಾವುದೇ ಆದೇಶ ಆದರೆ ಅವತ್ತಿನಿಂದ ಮಾತ್ರ ಆಗ್ತದೆ, ಅದು ಹಿಂದಿನ ನಾವು ಮಾಡೋಕ್ಕಾಗೋದಿಲ್ಲ. ಅದನ್ನೇ ಅವ್ರದ್ದು ವಾದ ಇದೆ. ಅದು ಏಳು ತಿಂಗಳ ಗ್ಯಾಪ್ ಏನಿದೆ ಅದನ್ನು ದಂಡ ಮತ್ತು ಕೊಡಬೇಕಾದಂಥ ಪಾವತಿ ಬಿಲ್ಲು ಕೂಡ ಸೇರಿಸಿ ವಸೂಲಿ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಅರ್ಧದಷ್ಟು ಜನ ಈಗಾಗಲೇ ತುಂಬಿಟ್ಟಿದ್ದಾರೆ, ಅದು ಸಿದ್ದು ಅವ್ರಿಗೂ ಗೊತ್ತಿದೆ, ತುಂಬಿಟ್ಟಿದ್ದಾರೆ ಕೆಲವೊಬ್ರು, ಕೆಲವೊಬ್ರು ಮಾತ್ರ ತುಂಬಿಲ್ಲ. ಆದರೂ ಕೂಡ ನಾನೇನು ಹೇಳ್ತಾ ಇದ್ದೀನಿ, ನೀವು ನಾವು ಇನ್ನೊಮ್ಮೆ ಸೇರಿ ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕಾದ್ರೆ ಒತ್ತಾಯ ಮಾಡೋಣ. ಯಾಕಂದರೆ ಆರ್ಥಿಕ ಇಲಾಖೆ ಅವ್ರು ನಿರ್ವಹಣೆ ಮಾಡ್ತಾರೆ, ನಾನು ಜವಾಬ್ದಾರಿ ತಗೊಳಕ್ ಬರೋದಿಲ್ಲ. ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ.
ಸರ್ ಒಂದೇ ಅಧ್ಯಕ್ಷ ಒಂದೇ ಒಂದೇ
ಓಕೆ,
ತಾವು ಸೀನಿಯರ್ ಮಂತ್ರಿ ಇದ್ರಿ, ತಾವು ಹೇಳಿದ್ರೆ ಮುಖ್ಯಮಂತ್ರಿ ಕೇಳ್ತಾರ.
ಯಾಕಂದ್ರೆ
ಮೊನ್ನೆ
ನಾನು ನಿಮ್ಮನ್ನೇ
ತಾವು ಸೀನಿಯರ್
ಅಧ್ಯಕ್ಷರೇ
ಸನ್ಮಾನ್ಯ ಅದೇ
ಸೀನಿಯರ್ ಮಂತ್ರಿ ಇದ್ರಿ,
ಒಂದ್ ಮಿನಿಟ್ ಮಾತಾಡ್ಲಿ.
ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ,
ತಾವು ತಾವು ರಿಕ್ವೆಸ್ಟ್ ಮಾಡಿದ್ರೆ ಮುಖ್ಯಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಒಪ್ತಾರ,
ಪ್ರಭುವನ್ನ
ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ.
ನೂರಕ್ಕೆ ನೂರು ಒಪ್ತಾರ, ನಮ್ ಭರೋಸಾ ಇದೆ. ತಾವು ಕನ್ವಿನ್ಸ್ ಮಾಡ್ಬೇಕು ಅಷ್ಟೇ.
ಅಧ್ಯಕ್ಷರೇ, ಏನಾಗ್ತದೆ, ಹಿಂದಿನ ಸರ್ಕಾರ ಮಾಡಲಿಲ್ಲ, ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ತಾವು ಕುತ್ಕೊಂಡ್ರೆ ಒಂದು ನಿಮಿಷ.
ಅಧ್ಯಕ್ಷರೇ, ತಾವು ಕನ್ವಿನ್ಸ್ ಮಾಡಿದ್ರೆ ಕೆಲಸ ಆಗತ್ತೆ. ನಮ್ ಮೇಡಮ್ ಅವರು ಇನ್ನು ಹೇಳ್ದಾರನ ನಿಜವಾಗಿ ಎಲ್ಲರಿಗೆ ತೊಂದರೆ ಆಗ್ತಾ ಇದೆ.
ಹೇಳಿದಾರ
ಹಾ, ಕೂತ್ಕೊಂಡು
ಸಿದ್ದಣ್ಣ.
ಹಿಂದಿನ ಸರ್ಕಾರ ಇವರಿಗೆ ಯಾವುದೇ ಒಂದರಿಂದ ಹತ್ತು ಎಚ್ ಪಿ ಅವರಿಗೆ ರಿಯಾಯಿತಿ ಕೊಡಲಿಲ್ಲ. ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ಒಂದರಿಂದ ಹತ್ತು ಎಚ್ ಪಿ ಅವರಿಗೆ ಫ್ರೀನೇ ಕೊಟ್ವಿ. ಫಿಕ್ಸ್ ಚಾರ್ಜಸ್ಸು, ಲೈನ್ ಚಾರ್ಜಸ್ ಮಾತ್ರ ಅವ್ರು ಕೊಡಲೇಬೇಕು, ಆ ಆದೇಶದಲ್ಲಿ ಅದು ಇದೆ. ಅದನ್ನು ಅವ್ರ ಪ್ರಶ್ನೆ ಇತ್ತು, ಇದ್ರೂ ಇರಲಿ. ಬಟ್ ಅದಕ್ಕೆ ಒಂದರಿಂದ ಹತ್ತು ಎಚ್ ಪಿ ಕೊಟ್ಟ ಮೇಲೆ ಹತ್ತರಿಂದ ಇಪ್ಪತ್ತು ಎಚ್ ಪಿಗೂ ಕೊಡೋಂದ್ರು, ಅದಕ್ಕೂ ಕೂಡ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯಲ್ಲೇ ಕೊಟ್ಟಿದ್ದೀವಿ. ಎಲ್ಲ ಹೊರೆ ಸೇರಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಬರ್ತಾ ಇದೆ. ಇನ್ನು ಕೆಲವೊಬ್ರು ಏನು ಏಪ್ರಿಲ್ನಿಂದ ನವೆಂಬರ್ ಅವರೆಗೆ ಎಷ್ಟು ಜನ ಉಳಿದಿದ್ದಾರೆ ಅದನ್ನಷ್ಟು ಮನ್ನಾ ಮಾಡಿಸಿ ಅಂತ ಇದ್ದಾರೆ. ಅದನ್ನು ನಾನು ಮುಖ್ಯಮಂತ್ರಿಗಳು ರೈಟ್
ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದಾರೆ ಬಿಡಿ.
ಅಲ್ಲ ಮನೆ ಅಧ್ಯಕ್ಷರೇ, ಅಲ್ಲಲ್ಲ ನೀವು ನಾನು ಸ್ವಲ್ಪ ಮಾತಾಡಕ್ ಕೊಡ್ರಿ.
ಇಲ್ಲ, ಹೇಳಿದ್ದಾರೆ ಎಲ್ಲ ಉತ್ತರ ಸವಿಸ್ತಾರವಾಗಿ ಹೇಳಿದಾರ.
ಈಗ ಎರಡು ಎರಡೂವರೆ ವರ್ಷ ಮೇಲ್ಪಟ್ಟ ಆಯ್ತ, ಅವ್ರು ನಿರಂತರ ಉದ್ಯೋಗ ಬಿಟ್ಟು ತಿರುಗಾಡತ್ತಾರ. ಅವರಲ್ಲಿ ಹೋಗಿದ್ರು ಮನೆಗೆ, ಬಿಜಾಪುರಕ್ಕೂ ಅವ್ರ ಮನೆಗೆ ಹೋಗಿ ಬಂದಾರ, ಅವ್ರು ಕೂಡ ಮೀಟಿಂಗ್ ಮಾಡಿ ಬಂದಾರ.
ಈಗ ಆದೇಶ ಮಾಡಿದಾರಲ್ಲ.
ಅಲ್ಲಲ್ರಿ, ನಾ ನಾನು ಹೇಳ್ತೀನಿ, ನಮ್ ನಮ್ ಕೇಳಿದ್ದರೆ ಕೇಳ್ರಿ, ಅವ್ರ ಪಾಪ ಬಡವರು, ಅವ್ರಿಗೇನೋ ಬದುಕಲಾಕ ಆಗಲ್ಲ ಅವ್ರಿಗೆ.
ನೋಡ್ರಿ, ಮುಖ್ಯ ಮುಖ್ಯಮಂತ್ರಿ ಬಂದಾರ ನೋಡ್ರಿ ಮೇಡಮ್, ಮುಖ್ಯಮಂತ್ರಿ ಬಂದಾರ ನೋಡ್ರಿ.
ಒಂದ್ ಮೀಟ್ರ್ ನಮ್ ನಮ್ದೇನ ವಿಚಾರ ಐತೆ ಅಂದ್ರ, ಬರೇ ಹಿಂದಿನ ಗೌರ್ಮೆಂಟ್ ಮಾಡಬೇಡ್ರಿ ದಯಮಾಡಿ. ನೀವು ನೀವೇನು ಆಶ್ವಾಸನೆ ಕೊಟ್ಟಿದ್ದಿರಲ್ಲ, ನಾವು ಅಧಿಕಾರ ವಹಿಸ್ಕೊಂಡ ತಕ್ಷಣ ನಾವು ಹತ್ ಹತ್ತು ಎಚ್ ಪಿ ಇಪ್ಪತ್ತು ಎಚ್ ಪಿ ಅವರಿಗೆ ಮನ್ನಾ ಮಾಡ್ತೀವತ್ತ ಹೇಳಿದಿರ್ತಾವ್ ಫ್ರೀ ಕೊಡ್ತೀವತ್.
ತಕ್ಷಣ ಅಂತ ಬರ್ಲಿ. ನೋಡ್ರಿ, ಪ್ರಣಾಳಿಕೆ
ಆ ಫ್ರೀ ಕೊಟ್ಟದ್ರೊಳಗಿಂದ ಆರು ತಿಂಗಳು ಉಳ್ದದ.
ಒಂದು ನಿಮಿಷ ಸಿದ್ದಣ್ಣ, ಒಂದು ನಿಮಿಷ.
ಹಾ,
ಪ್ರಣಾಳಿಕೆ ಒಳಗೆ ನಾವು ಘೋಷಣೆ ಮಾಡ್ತೀವಿ, ತತ್ಕ್ಷಣ ಅಂತ ಬರೀದಿಲ್ಲ. ನಿಮ್ಮ ಪ್ರಣಾಳಿಕೆನೂ ಹಾಗೆ ಇರ್ತದೆ, ನನ್ನ ಪ್ರಣಾಳಿಕೆನೂ ಹಾಗೆ ಇರ್ತದೆ. ಆದರೆ ನಾನೇನು ಹೇಳ್ತಾ ಇದ್ದೀನಿ, ನಾವು ಇಂಪ್ಲಿಮೆಂಟ್ ಮಾಡಬೇಕಾಗಿದ್ದು ಒಂದು ಐದಾರು ತಿಂಗಳ ನಂತರ ಮಾಡಿದ್ದೀವಿ, ಅದು ಪ್ರಾಸ್ಪೆಕ್ಟಿವ್ ಆಗ್ತದೆ, ರೆಟ್ರಾಸ್ಪೆಕ್ಟಿವ್ ಆಗೋದಿಲ್ಲ. ಆದರೂ ನಾನೇನು ಹೇಳ್ತಾ ಇದ್ದೀನಿ, ನಿಮ್ಮ ಸರ್ಕಾರ ಮಾಡದೇ ಇರೋ ಕೆಲಸ ನಾವು ಮಾಡಿದ್ದೀವಿ, ನೀವು ನಮ್ಗೆ ಶಬಾಷ್ಗಿರಿ ಕೊಡಬೇಡಿ. ಆರು ತಿಂಗಳದ್ದು ಏನದ ಅದು ಬಿಡಿಸೋದಿದೆಯಲ್ಲ, ನಾನು ನೀವು ಸೇರಿ ಪ್ರಯತ್ನ ಮಾಡೋಣ.
ಅದ ಸನ್ಮಾನ್ಯ ಅಧ್ಯಕ್ಷ,
ದಯಮಾಡಿ ಮುಖ್ಯಮಂತ್ರಿ ಅವರು ಬಂದಾರ, ಅವರು ಬಂದಾರ, ನೀವು ಅವ್ರಿಗೆ ಹೇಳ್ರಿ, ನಾವು ವಿನಂತಿ ಮಾಡ್ಕೋತೀವಿ.
ಬಂದ್ರೆ ಆಯ್ತಲ್ಲ. ನೀ ನೀವೇ ನೇರು, ನೀವು ನಾವು ಕೂಡ
ನೀವು ಅವ್ರಿಗೆ ತುಂಬಲಾಕ ಸಾಧ್ಯ ಇಲ್ಲ ರೀ ಸರ್, ಉದ್ಯೋಗ ಬಂದಾಗತ್ತೆ ಅವ್ರದ್ದು.
ಸನ್ಮಾನ್ಯ ಅಧ್ಯಕ್ಷ
ನೀವು ಅವ್ರಿಗೆ
ಅಪಾಯಿಂಟ್ಮೆಂಟ್ ಫಿಕ್ಸ್
ಸಿದ್ದು
ಅವ್ರ
ಮಾಡ್ರಿ ಬರ್ತೀನಿ ಸರ್.
ಪಾಟೀಲ್ರೆ,
ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ರಿ.
ತಾವು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ರಿ
ಸಿದ್ದು ಸೌದವ್ರೆ,
ಜೆ ಟಿ ಪಾಟೀಲ್ ಅನ್ನಾರ
ಬರ್ತೀನಿ.
ಬಿಜೆಪಿ ಸರ್ಕಾರ ಇದ್ದಾಗ ನೇಕಾರರಿಗೆ ಏನ್ ಮಾಡಿದ್ರು ಅನ್ನೋದನ್ನ ಹೇಳ್ರಿ
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ತಾವು
ತಾವು ಹೇಳ್ರಿ ಅವ್ರ
ಅವರಿಗೆ.
ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ರಿ ಬರ್ತೀನಿ ನಾನು.
ಒಂದ್ ಒಂದ್ ನಿಮಿಷ
ಅಲ್ರಿ.
ಬಿಜೆಪಿ ಸರ್ಕಾರ
ಮುಖ್ಯಮಂತ್ರಿಗಳ
ತಾವು
ಇದ್ದಾಗ್ಲೂ
ಈಗ ರಿಯಾಯಿತಿ ವಿದ್ಯುತ್ ಕೊಡ್ಲಾಕ್ ಪ್ರಾರಂಭ ಮಾಡಿದ್ದ ಯಡಿಯೂರಪ್ಪನವ್ರು
ಅಪಾಯಿಂಟ್ಮೆಂಟ್ ಮಾಡಿದ್ರೆ ನಾವೆಲ್ಲ ಬರ್ತೀವಿ.
ಹಿಂದೆ
ಇದ್ದಾಗ,
ಸೀನಿಯರ್ ಮಂತ್ರಿ ಇದ್ರಿ
ನಮ್
ನೀವು
ಬಿಜೆಪಿ ಸರ್ಕಾರ ಇದ್ದಾಗ್ಲೇನೆ
ಸರ್ಕಾರ ಇದ್ದಾಗ,
ಬಿಜೆಪಿ ಮಾಡಿಲ್ಲ ಅಂದ್ರೆ ನೀವು
ಇದು.
ತಾವು ಮುಖ್ಯಮಂತ್ರಿಗೆ
ಯಡಿಯೂರಪ್ಪಾಜಿಯವರು ಇದ್ದಾಗ ಅನೇಕ
ನೀವು ಬಿಜೆಪಿ
ಅಪಾಯಿಂಟ್ಮೆಂಟ್
ನೇಕಾರರಿಗೆ
ಸರ್ಕಾರ ಮಾಡಿಲ್ಲ, ನಾವು ಮಾಡಿವಿ
ಕೊಟ್ಟಾದ್ರೆ
ಸಹಾಯ ಮಾಡಿದ್ರು.
ಅಂದ್ರೆ ಪ್ರಾರಂಭ
ನಾವು ತಮ್ಮ ಜೊತೆ ಬರ್ತೀವಿ.
ಉದಾಹರಣೆ ಲೀಲಾವಣ್ಣ ರೀ.
ಮಾಡಿದ ಬಿಜೆಪಿ.
ಇವತ್ತು ನೇಕಾರ ಇವತ್ತು ಏನಾರ ನೆಮ್ಮದಿ ಜೀವನ ನೋಡ್ತಾ ಇದ್ದಾರೆ
ನೋಡ್ರಿ,
ಆಮೇಲೆ ನೇಕಾರ ವಿಷಯ ಇದೆ, ಬೇರೆ ವಿಷಯ ಇಲ್ಲ.
ಅಂತ ಹೇಳಿದ್ರೆ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆ ಕಾರ್ಯಕ್ರಮಗಳನ್ನ ಮೊನ್ನೆ
ಸನ್ಮಾನ ಸಭಾಧ್ಯಕ್ಷರೇ, ಈ ನೇಕಾರ ವಿಷಯ ಇದೆ.
ಈಗ ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಆರೇಳು ತಿಂಗಳದ್ದು ನಮ್ಗೇನು ಭಾಳ ಹೊರೆಯಲ್ಲ, ನಾನು ಹೋಗಿ ಕರ್ಕೊಂಡು ಹೋಗಿ
ಇಪ್ಪತ್ತು ಕೋಟಿ ರೀ, ಬರೇ ಇಪ್ಪತ್ತು
ಹೇಳಿದಾರಲ್ಲ
ತಾವೇ ತಾವೇ
ಕೋಟಿ.
ಅದನ್ನ ಏನು
ಅಲ್ಲ ಮಾನ್ಯ
ಕನ್ವಿನ್ಸ್ ಮಾಡಿದ್ರೆ
ಸನ್ಮಾನ್ಯ
ಸಭಾಧ್ಯಕ್ಷರೇ,
ನಾವು ಹೋಗಿ
ಅಲ್ಲ,
ಸನ್ಮಾನ್ಯ ಅಧ್ಯಕ್ಷ,
ಅವ್ರಿಗೆ
ಸಭಾಧ್ಯಕ್ಷರೇ, ತಾವೇ ಕನ್ವಿನ್ಸ್
ಬಂದಾರ ಸಿ ಎಂ ಅವ್ರು ಬಂದಾರ, ಅವರ ಹೇಳಿ
ಅವ್ರಿಗೆ ನಿವೇದನೆ
ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್
ಮುಖ್ಯಮಂತ್ರಿಗಳು
ಮಾಡ್ತೀನಿ
ನೀವು ಅವ್ರು ಕನ್ವಿನ್ಸ್
ಬಂದಿದ್ದಾರೆ,
ಮುಖ್ಯಮಂತ್ರಿ ಒಪ್ತಾರೆ.
ಮಾಡ್ರಿ.
ಅವರು ಗಮನಕ್ಕೆ ತಗೊಂಡ್
ನಾನು.
ಇಪ್ಪತ್ತು ಇಪ್ಪತ್ತು ಕೋಟಿ
ಬರ್ತೀವಿ.
ಖಂಡಿತ ಅವ್ರ ಜೊತೆ ನಿವೇದನೆ ಒಂದು ಐದಾರು ತಿಂಗಳದ ಬಿಲ್
ಅದ
ತಾವೇ ಕನ್ವಿನ್ಸ್ ಮಾಡಿದ್ರೆ ಮುಖ್ಯಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಒಪ್ತಾರೆ.
ಉಳಿದಿದೆ ಸರ್, ಕರೆಂಟ್ ಬಿಲ್ ಐದಾರು ತಿಂಗಳದ್ದು ನಮ್ಮ ಸರ್ಕಾರ ಬಂದು ಒಂದು ನಿಮಿಷ ನಿಂದ ಐದಾರು ತಿಂಗಳ
ತಾವು ಕನ್ವಿನ್ಸ್ ಮಾಡ್ಬೇಕು ಅಷ್ಟೇ.
ಸರ್, ನೇಕಾರರು
ಹಿಂದೆ ನಾವು ಪ್ರಣಾಳಿಕೆಯಲ್ಲಿ ಒಂದರಿಂದ ಹತ್ತು ಎಚ್ ಪಿ ವರೆಗೆ ಫ್ರೀ ಕೊಡ್ತೀವಿ ಅಂದಿದ್ವಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ, ಅದು ಕೊಟ್ಟಿದ್ದೀವಿ ಸರ್. ಆದರೆ ಅದು ನಾವು ಮೇನಲ್ಲಿ ಸರ್ಕಾರ ಬಂದ ಮೇಲೆ ನವಂಬರ್ವರೆಗೆ ಚಾರ್ಜಸ್ ಆಗಿದೆ. ಆ ನವಂಬರ್ದಲ್ಲಿ ಮೇ ಟು ನವಂಬರ್ ಎಷ್ಟು ಒಂದು ನಾಲ್ಕೈದು ತಿಂಗಳದಿದೆ, ಅದನ್ನಷ್ಟು ಬಿಟ್ಕೊಡಿ ಅಂತ ಹೇಳ್ತಾರೆ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ
ಆಯ್ತು, ನಾನು ಹೇಳಿದ್ದೀನಿ,
ಹಾ
ವಿನಂತಿ
ಮನವರಿಕೆ ಮಾಡೋಣ
ಹಾ
ಅಷ್ಟೇನೆ.
ಹೋಗಿ.
ಆಯ್ತು ಬಿಡಿ,
ಮುಖ್ಯಮಂತ್ರಿ ಆದ್ರೆ ಓಕೆ.
ಸಮಸ್ಯೆ ಬಗೆಹರಿಬೇಕು, ಇದ್ರಾಗ ರಾಜಕಾರಣ ಮಾಡಬಾರ್ದು.
ಒಳ್ಳೇದಾಯ್ತು ಬಿಡಿ. ಇಲ್ಲ,
ಸಿದ್ದು ಸೌದೆ ಒಂದ್ ನಿಮಿಷ,
ರಾಜಕಾರಣ ಇಲ್ಲ, ರಾಜಕಾರಣ ಇಲ್ಲ,
ಈಗ ಮುಗಿದು ಹೋಯ್ತು ಸರ್.
ಮೇಡಮ್ ಅವರ ಒಂದ್
ಮುಂದೆ
ನೋ
ನಿಮಿಷ,
ಮಾನಪ್ಪ ವಜ್ಜನ್
ನೋ, ರಾಜಕಾರಣ ಮಾಡ್ತಾ ಇಲ್ಲ,
ನಾನು ಹೋಗಿ
ಪ್ರಭು ಚವ್ಹಾಣ್,
ಆಯ್ತು,
ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್
ರಾಜಕಾರಣ ಮಾಡ್ತಾ ಇಲ್ಲ.
ಪ್ರಭು ಚವ್ಹಾಣ್,
ಚವ್ಹಾಣ್ ಕುತ್ಕೊಳ್ರಿ.
ಮಾಡ್ತೀನಿ, ನಾನು ಕರ್ಕೊಂಡು
ನೇಕರ್
ಅಲ್ಲ,
ಹೋಗಿ.
ಸಲುವಾಗಿ ಕೇಳ್ತಾ ಇದ್ದೀನಿ.
ಹೇಳಿದ್ರ ಮೇಲೆ ಇನ್ನೇನು
ಪ್ರಭು ಚವ್ಹಾಣ್ ಒಂದ್ ನಿಮಿಷ.
ಮುಖ್ಯಮಂತ್ರಿ ಓಕೆ, ರಾಜಕಾರಣ ಮಾಡ್ತಾ ಇಲ್ಲ.
ಮೇಡಮ್? ಮೇಡಮ್ ಹೇಳಿದ್ರಲ್ಲ, ಮುಖ್ಯಮಂತ್ರಿಗಳ ಬಂದು ಹೇಳ್ಬಿಟ್ಟಿದ್ದಾರೆ,
ಸಭಾಧ್ಯಕ್ಷ ಇಷ್ಟೇನೆ, ಸಭಾಧ್ಯಕ್ಷರೇ,
ಹೇಳಿದ್ರೆ ಓಕೆ, ಹೇಳಿದ್ರೆ ಓಕೆ.
ಆಯ್ತು. ಮಾನಪ್ಪ ವಜ್ಜನ್
ಸಭಾಧ್ಯಕ್ಷರೇ, ನಾವು ನೇ ನೇಕಾರ ವಿಚಾರದಲ್ಲಿ ರಾಜಕಾರಣ ಮಾಡೋ ಪ್ರಶ್ನೆ ಇಲ್ಲ. ನಾವೇನ್ ಅದು ನಮ್ಮ ವಿನಂತಿ ಇಷ್ಟೇನೆ, ಇಷ್ಟೇ ಸ್ವಾಮಿ, ನಮ್ಮ ಸಭಾಧ್ಯಕ್ಷ ನಮ್ಮ ವಿನಂತಿ ಇಷ್ಟೇನೆ, ನೇಕಾರ ವಿಚಾರದಲ್ಲಿ ಚೌಕಾಸಿ ಮಾಡುವಂಥದ್ದು ಬೇಡ.
ಅಲ್ಲ, ಹೇಳಿದ್ರಲ್ರಿ.
ಈಗಾಗಲೇ ಸಂಕಷ್ಟದಲ್ಲಿದ್ದಾರೆ, ಅದೇನ್ ಇನ್ನು ಐದಾರು ತಿಂಗಳು ಏನ್ ಮಾಡ್ಬೇಕು ಅದನ್ನು ಸೇರಿಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿ, ಅಷ್ಟೇ ಮಾಡಿ ಅಂತ ವಿನಂತಿ ಮಾಡ್ತಾ ಇರುವಂತದ್ದು.
ಈಗ ಮುಖ್ಯಮಂತ್ರಿಗಳು ಹೇಳ್ಬಿಟ್ರು, ಮಾಡ್ತೀವಿ ಅಂತ ಹೇಳಿದ್ದಾರೆ, ಮುಗೀತು, ಆ ಪ್ರಶ್ನೆ ಮುಗೀತು. ಮಾನಪ್ಪ ವಜ್ಜನ್ ಹೇಳ್ರಿ, ಮಾತಾಡ್ರಿ.
ಅವರೆಲ್ಲ ಅತಿ ಸಣ್ಣ ನೇಕಾರರಿದ್ದಾರೆ ಸಚಿವರೇ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಅವ್ರು ಇನ್ನೂ ಬಹಳ ಸಣ್ಣ ಸಣ್ಣ
ಅಧ್ಯಕ್ಷರೇ, ಸಾವಿರದ ಮುನ್ನೂರ ಮೂವತ್ತೆರಡು ಅಧ್ಯಕ್ಷರೇ
ಹಾ
ರೈತರಿದ್ದಾರೆ, ಅವ್ರದಷ್ಟು ನೇಕಾರರಿಗೆ
ನಾನು ನೀವು ಕೂಡ ಹೋಗಿ ಮಾಡೋಣ, ಅವ್ರು
ಸುರೇಶ್
ನೀವು ಒಂದ್ ಡೇಟ್ ಕೊಡ್ರಿ, ಮುಂದಿನ ವಾರ ಒಂದ್ ಡೇಟ್ ಕೊಡ್ರಿ, ಎಲ್ಲಾರು ಕೂಡ್ಕೊಂಡು ಮುಖ್ಯಮಂತ್ರಿ ಅವ್ರನ್ನ
ಒಪ್ಪಿದ್ದಾರೆ. ನಾ
ಅಲ್ಲಿ
ಮುಗಿಸಿ ಹೋಗನ್ ಮೇಡಮ್, ನಾವು ನೀವು ಕೂಡ ಮಾಡೋಣ ಆಯ್ತಾ?
ಭೇಟಿ. ಸರಿ,
ಮತ್
ಅಧ್ಯಕ್ಷರೇ
ಸರ
ನೀವು ಸಿದಣ್ಣ,
ಆಯ್ತು, ಹೇಳಿದ್ರೆ ಬಿಡ್ರಿ.
ಸರ ಅಲ್ಲಿ ತಗ ಡಿಸ್ಕನೆಕ್ಟ್ ಮಾಡಬೇಡ ಅಂತ ಹೇಳ್ರಿ.
ಅಲ್ಲ
ಲೈಟ್
ಅವ್ರಿಗೆ
ಅಲ್ಲ, ಈಗ
ಕನೆಕ್ಷನ್ ಕೊಡಂತ ಹೇಳ್ರಿ.
ಡಿಸ್ಕನೆಕ್ಟ್ ಮಾಡಿ ಅವ್ರ ಉದ್ಯೋಗ ಬಂದ್ ಮಾಡ್ತಾರ, ಅದು ಹೊಟ್ಟಿಗೂ ಬರೀ ಅಂತದ.
ಈಗೆಲ್ಲ ಹೇಳಿದ್ದಾರೆ, ಮಾಡ್ತಾರೆ ಬಿಡಿ.
ಅದು ಕೆ ಇ ಬಿ ಮಂತ್ರಿ
ಅಮ್ಮ ಕುತ್ಕೊಳ್ಳಮ್ಮ.
ಅಧ್ಯಕ್ಷರೇ
ಮಾಡಬೇಕು, ನಾನು ಹೇಳ್ತೀನಿ ಅವರಿಗೆ.
ಅದಕ್ಕ ಕೆ ಪವರ್
ಅಧ್ಯಕ್ಷರೇ
ಸಾವಿರದ ಎರಡುನೂರ ಮೂವತ್ತೆರಡನೇ ಪ್ರಶ್ನೆಯನ್ನ
ಡಿಪಾರ್ಟ್ಮೆಂಟು ನೀವು ಇಬ್ರು ಕೂಡಿ ಚರ್ಚೆ ಮಾಡಿ ಅದನ್ನ
ಆಯ್ತು
ನಗರಾಭಿವೃದ್ಧಿ ಮತ್ತು ನಗರ ಯೋಜ
ಕಂಟಿನ್ಯೂ ಮಾಡಕ್ ಹೇಳ್ರಿ.
ಆಯ್ತು,
ನಗರ ಯೋಜನಾ ಸಚಿವರನ್ನು ಕೇಳಲು ಬಯಸ್ತಾ ಇದ್ದೀನಿ.
ಪ್ರಯತ್ನ ಪ್ರಯತ್ನ ತಾವು ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾವು ಸಹಕಾರ ಮಾಡ್ತೀವಿ. ಸಂಘರ್ಷಕ್ಕೆ ಹೋಗೋದು ಬೇಡ, ಪ್ರಯತ್ನ.
ಬೇಡ, ಮುಖ್ಯಮಂತ್ರಿಗಳು ಹೇಳಿಬಿಟ್ಟಿರಲ್ಲ ಮಾಡ್ತೀವಿ ಅಂತೇಳಿ.
ಅಧ್ಯಕ್ಷರೇ,
ಆಮೇಲೆ ಮಾನಪ್ಪ ವಜ್ಜಲ್.
ಸಾವಿರದ ಎರಡುನೂರ ಮೂವತ್ತೆರಡನೇ ಪ್ರಶ್ನೆಯನ್ನ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನು ಕೇಳಲು ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಪ್ರತಿ ಅಧಿವೇಶನದಲ್ಲಿ ಪ್ರಶ್ನೆಯನ್ನ ಕೇಳಿದೀನಿ, ತೆಗಿಸಿರ್ಬೇಕಾದ್ರೆ ನೀವು ಆದ್ರೆ ತೆಗಿಸಿ ನೋಡ್ರಿ, ಉತ್ತರ ಸೇಮ್ ಉತ್ತರ ಕೊಡ್ತಾ ಇದಾರೆ. ಇಲ್ಲಿವರೆಗೆ ಯಾವ ಸಮಸ್ಯೆನೂ ನಮ್ಮದು ಬಗೆಹರಿದಲ್ಲ. ಹತ್ತು ದಿನಕ್ಕೆ ಒಂದು ದಿನ ನೀರು ಬಿಡ್ತಾ ಇದಾರೆ. ಮೂರು ಪಟ್ಟಣಗಳಲ್ಲಿ ಹತ್ತು ದಿವಸದಲ್ಲಿ ಒಂದು ದಿವಸ ನೀರು ಬಿಡ್ತಾರ. ಆ ನೀರನ್ನು ಹತ್ತು ದಿನದ ಮಟ್ಟಿಗೆ ಆಗಸ್ಟ್ ಮಟ್ಟಿಗೆ ಸ್ಟೋರೇಜ್ ಮಾಡಿರ್ಬೇಕು. ಹತ್ತು ದಿನ ಅವನ ಕುಡಿಯೋಕ್ಕೂ ಬಳಕೆ ಮಾಡಬೇಕು, ದಿನ ಬಳಕೆಗೂ ಅವೇ ನೀರನ್ನೇ ಯೂಸ್ ಮಾಡಬೇಕು. ನಾವು ಕೊಟ್ಟಂತ ವರೆಗೂ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಸೇಮ್ ಉತ್ತರಗಳನ್ನು ಕೊಟ್ಕೊಂತ ಹೋಗ್ತಾ ಇದಾರೆ. ದಿನಾಲೂ ನೀರು ಕೊಡ್ತಕ್ಕಂಥದಕ್ಕೆ ಏನಾಗ್ತಿದೆ ಸನ್ಮಾನ್ಯ ಅಧ್ಯಕ್ಷರೇ? ಸಚಿವರುಗಳು ಇದ್ರ ಬಗ್ಗೆ ಯಾಕೆ ದೃಷ್ಟಿ ನಿರ್ಲಕ್ಷ್ಯ ಮಾಡ್ತಾ ಇದಾರೆ? ನಾನು ಕೇಳ್ತಕ್ಕಂಥದ್ದು, ಪಕ್ಕದಲ್ಲಿ ನಮ್ಮ ಕೃಷ್ಣಾ ನದಿ ಇದೆ, ದೊಡ್ಡ ಡ್ಯಾಮ್ ಇದೆ ನಮಗೆ. ನಾರಾಯಣಪುರ ಡ್ಯಾಮ್ ಅಂದ್ರೆ ಸುಮಾರು ಸಮುದ್ರ ನಿಂತಾಗ ನೀರು ನಿಂತಿದೆ. ಪಕ್ಕದ ನಮ್ಮ ಪಟ್ಟಣದಲ್ಲೇ ಕುಡಿಯೋಕೆ ನೀರಿಲ್ರಿ, ನಮ್ಮ ಪಟ್ಟಣದಲ್ಲೇ ಡ್ಯಾಮು, ನಮ್ಮ ಪಟ್ಟಣದಲ್ಲಿ ಕೃಷ್ಣಾ ನದಿ. ನಮಗೆ ಹತ್ತು ದಿನಕ್ಕೆ ಒಂದು ದಿನ ನೀರು ಬಿಡ್ತಾರೆ ಮೂರು ಪಟ್ಟಣಗಳಿಗೆ ಅಂದ್ರೆ ಯಾಕೆ ಸರ್ಕಾರ ನಿರ್ಲ ನಿರ್ಲಕ್ಷ್ಯ ವಹಿಸ್ತದೆ ಹೇಳಿ? ರೈಟಿಂಗ್ದಾಗ ಪತ್ರಗಳ ಮುಖಾಂತರನೂ ಕೇಳಿದ್ದೀನಿ, ಪ್ರತಿ ನಾನು ಅಧಿವೇಶನದಲ್ಲಿ ಪ್ರಶ್ನೆ ಕೇಳಿದ್ದೀನಿ, ಸೇಮ್ ಉತ್ತರ ಕೊಡ್ತಿದಾರೆ. ಆ ಉತ್ತರ ಕೊಡಂತ ಅಧಿಕಾರಿಗಳಿಗಾದ್ರೂ ಸ್ವಲ್ಪ ಏನಾದರೂ ಒಂದು ಆ ಮಾನವೀಯತೆ ಇರ್ಬೇಕಲ್ವಾ? ಕುಡಿಯೋ ನೀರಿನ ಸಮಸ್ಯೆ ಡೈಲಿ ದಿನಾಲೂ ನೀರು ಕೊಡ್ತಕ್ಕಂಥದ್ದು ಯಾವ ಇಲ್ಲಿವರೆಗೆ ಮಾಡ್ಬೇಕಲ್ವಾ ಸರ್ಕಾರ? ಇದಕ್ಕೆ ನಮಗೆ ಯಾಕೆ ಮಾಡ್ತಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಹೇಳಿ? ಕೊಟ್ಟಿದ್ದಾರೆ ಉತ್ತರದಲ್ಲಿ, ಅಮೃತ ಯೋಜನೆ ನಡೆದಿದೆ, ಜೆ ಜಿ ಎಂ ವರ್ಕ್ ನಡೆದಿದೆ ಅಂತ ಕೊಟ್ಟಿದ್ದಾರೆ. ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿಯಲ್ಲಿ ಅಮೃತ ಯೋಜನೆ ನಡೆದಿರ್ತಕ್ಕಂಥದ್ದು ಸತ್ಯ. ಜೆ ಜೆ ಎಂ ವರ್ಕು ಹಟ್ಟಿಯಲ್ಲಿ ನಡೀತಿದೆ. ಮುದುಗಲಲ್ಲಿ ಜೆ ಜೆ ಎಂ ವರ್ಕು ಇಲ್ಲ, ಅಮೃತ ಯೋಜನೆ ಇಲ್ಲ, ಜಲಧಾರೆ ವರ್ಕು ಇಲ್ಲ. ಈ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅಮೃತ ಯೋಜನೆ ಇವತ್ತು ಜೆ ಜೆ ಎಂ ವರ್ಕ್ ಮುಗಿಬೇಕಂದ್ರೆ ಸುಮಾರು ಎರಡು ವರ್ಷ ಬೇಕಿನ್ನು. ಹಟ್ಟಿಯಲ್ಲಿ ಮತ್ತು ಮುದು ಲಿಂಗಸೂರಲ್ಲಿ ಎರಡು ವರ್ಷ ಬೇಕು ಈ ಕಾಮಗಾರಿ ಮುಗಿ.